ನಮಸ್ಕಾರ, welcome to YOYO TV Kannada. ಲೋಕಸಭೆ ಚುನಾವಣೆಗೆ ಎಲ್ಲ ತಯಾರಿ ತಾಲೀಮು ನಡೆಯುತ್ತಿದ್ದು, ಇದೀಗ ಎಲ್ಲ ಪಕ್ಷಗಳಲ್ಲಿ ಆಪರೇಷನ್ ಕಮಲ, operation hasta, ಪಕ್ಷಾಂತರ ಪರ್ವ ಹೀಗೆ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಇವುಗಳ ನಡುವೆ ಕೆಲವರು ಪಕ್ಷದಲ್ಲಿ ಅಸಮಾಧಾನಗೊಂಡು ಪಕ್ಷಾಂತರ ಮಾಡುವಲ್ಲಿ ಮಗ್ನರಾಗಿದ್ದಾರೆ. ಅರೆ, ಇದ್ಯಾಕೆ ಈಗ ಈ ಮಾತು ಅಂತೀರಾ? ಹೌದು, ಬಿಜೆಪಿಯ ಸ್ಟಾರ್ ವಕ್ತಾರೆ ಇದೀಗ ಕಾಂಗ್ರೆಸ್ಗೆ ಮತ್ತೆ ಮರಳಿ ಬರುವ ತವಕದಲ್ಲಿದ್ದಾರೆ. ಅವ್ರು ಯಾರು ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಅವರೇ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯೆ ಡಾಕ್ಟರ್ tejaswini gowda ಅವರು ಕಾಂಗ್ರೆಸ್ಗೆ ಇದೀಗ ಸೇರ್ಪಡೆಯಾಗಲಿದ್ದಾರಾ ಎಂಬ ಅನುಮಾನ ಇದೀಗ ರಾಜಕೀಯ ಮೂಲೆ ಮೂಲೆಗಳಲ್ಲಿ ಹರಿದಾಡುತ್ತಿವೆ. ಅದ್ಯಾವ ಕಾರಣಕ್ಕಾಗಿ, ಏಕೆ ಹೀಗೆ, ಈ ಬಗ್ಗೆ ಹೇಳ್ತೀವಿ ನೋಡಿ ಈ ಪೊಲಿಟಿಕಲ್ ಸ್ಟೋರಿಯಲ್ಲಿ. ಸದ್ಯ ಡಾಕ್ಟರ್ tejaswini gowda ಆಡಿದ ಆ ಮಾತುಗಳ ಹಿಂದೆ ಕಾಂಗ್ರೆಸ್ಗೆ ಮರು ಸೇರ್ಪಡೆಯಾಗುವ ಲೆಕ್ಕಾಚಾರವಿದೆಯೇ ಎಂಬ ಗುಸುಗುಸು ಮಾತುಗಳು ಇದೀಗ ಕೇಳಿಬರುತ್ತಿವೆ. ಏಕೆಂದ್ರೆ ನಿನ್ನೆ ಮುಕ್ತಾಯವಾದ ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ಜೂನ್ ತಿಂಗಳಲ್ಲಿ ನಿವೃತ್ತರಾಗುವ ವಿಧಾನ ಪರಿಷತ್ ಸದಸ್ಯರಿಗೆ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಗೌರವ ಸಲ್ಲಿಸಿದರು. ಜೂನ್ 17ಕ್ಕೆ ಒಟ್ಟು 16 ಸದಸ್ಯರು ನಿವೃತ್ತರಾಗುತ್ತಿದ್ದಾರೆ. ಆಗ ಗೌರವ ಸ್ವೀಕರಿಸಿದ ಬಳಿಕ ಮಾತನಾಡಿದ tejaswini gowda ಅವರು, ನನಗೆ ಅವಕಾಶ ಕೊಟ್ಟ ಬಿಜೆಪಿಗೆ ಧನ್ಯವಾದಗಳು ಎಂದು 2-3 ಬಾರಿ ಉಲ್ಲೇಖಿಸಿದ್ದಾರೆ. ಈ ಹಿಂದೆ ಕಳೆದ 20 ವರ್ಷಗಳಿಂದಲೂ ಸಕ್ರಿಯ ರಾಜಕಾರಣದಲ್ಲಿ ಗುರುತಿಸಿಕೊಂಡಿರುವ tejaswini gowda HDD ಅವರನ್ನು ಸೋಲಿಸಿದ್ದನ್ನು ಮೆಲುಕು ಹಾಕಿದ್ದಾರೆ. ಜೊತೆಗೆ ಬಿಜೆಪಿ ವಿಧಾನ ಪರಿಷತ್ ಸದಸ್ಯ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಕೂಡ ಅರ್ಪಿಸಿದ್ದಾರೆ. ಹಾಗಾದ್ರೆ ಏಕಾಏಕಿ ಇಂತಹ ಮಾತುಗಳನ್ನು ಆಡಿರುವ tejaswini gowda ಪಕ್ಷಕ್ಕೆ ಗುಡ್ ಬೈ ಹೇಳುತ್ತಾರಾ ಎಂಬ ಚರ್ಚೆ ಇದೀಗ ಜೋರಾಗಿ ನಡೆಯುತ್ತಿದೆ. ಇದಕ್ಕೆ ಮೂಲಗಳು ಕೂಡ ಹೌದು ಎನ್ನುತ್ತವೆ. ಹಾಗಾದ್ರೆ tejaswini gowda ಅವರ ಮುಂದಿನ ಲೆಕ್ಕಾಚಾರವೇನು? tejaswini gowda ಅವರ ಮುಂದಿನ ರಾಜಕೀಯ ನಡೆಯ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಈಗ ತಿಳಿಯೋಣ. ಸದ್ಯ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರಾಗಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಡಾಕ್ಟರ್ tejaswini gowda ಅವರಿಗೆ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸಕ್ತಿ ಇದೆ. ಆದರೆ ರಾಜ್ಯದಲ್ಲಿ ಅವರಿಗೆ ಬಿಜೆಪಿಯಿಂದ ಯಾವುದೇ ಕ್ಷೇತ್ರ ಸ್ಪರ್ಧೆಗೆ ಇಲ್ಲ. ಸದ್ಯ ಅವರು ಮೈಸೂರು ಹಾಗೂ ಕೊಡಗು ಕ್ಷೇತ್ರದಿಂದ ಕಣಕ್ಕಿಳಿಯುವ ಆಸಕ್ತಿಯನ್ನ ಪಕ್ಷದ ನಾಯಕರ ಮುಂದೆ ಇಟ್ಟಿದ್ದಾರಂತೆ. ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ನಿರಾಕರಣೆಯಾದ್ರೆ ನನ್ನನ್ನು ಪರಿಗಣಿಸಿ ಎಂದು ಕೂಡ ತಿಳಿಸಿದ್ದಾರಂತೆ. ಅವರೊಬ್ಬ ಪತ್ರಕರ್ತರಾಗಿದ್ದು ಪ್ರಬಲ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ದಾರೆ. ನಾನು ಕೂಡ ಪತ್ರಕರ್ತೆಯಾಗಿದೆ, ಪ್ರಬಲ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ದಾನೆ. ಅವರಿಗೆ 2 ಬಾರಿ ಅವಕಾಶ ಕೊಟ್ಟಿದ್ದೀರಿ, ಈಗ ಅವರ ಬದಲಿಗೆ ನನಗೆ ಅವಕಾಶ ಕೊಡಿ ಎಂದು tejaswini gowda ಮನವಿ ಮಾಡಿದ್ದಾರಂತೆ. ಆದರೆ ಇದಕ್ಕೆ ಬಿಜೆಪಿಯಿಂದ ಈವರೆಗೂ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿಲ್ಲ. ಇದನ್ನ ಅರಿತ ಕಾಂಗ್ರೆಸ್ ತೇಜಸ್ವಿನಿ ಗೌಡರಿಗೆ ಗಾಳ ಹಾಕಿದ್ದಾರೆ ಎಂಬ ಮಾತುಗಳು ಜೋರಾಗಿದೆ. ಡಾಕ್ಟರ್ tejaswini gowda ಪಕ್ಷಕ್ಕೆ ಬರುವುದಾದ್ರೆ ಅದೇ ಮೈಸೂರು ಕೊಡಗು ಕ್ಷೇತ್ರದಿಂದ ಕಣಕ್ಕಿಳಿಸಲು ವೇದಿಕೆ ಸಿದ್ಧ ಎಂದು ಸೂಚಿಸಿದೆ. ಇದರ ಹಿನ್ನೆಲೆಯಲ್ಲಿ ಕಳೆದ ಅಧಿವೇಶನದಲ್ಲಿ tejaswini gowda ಕಾಂಗ್ರೆಸ್ ವಿರುದ್ಧ ಅಷ್ಟಾಗಿ ಗುಡುಗಿಲ್ಲ, ಸಾಫ್ಟ್ ಕಾರ್ನರ್ ಆಗಿ ಮಾತನಾಡಿದ್ದು ಇದು ಕಾಂಗ್ರೆಸ್ ಕಡೆ ಒಲವನ್ನು ತೋರಿಸುತ್ತದೆ. ಜೊತೆಗೆ ಮುಂದಿನ 3 ತಿಂಗಳಲ್ಲಿ ಎದುರಾಗಲಿರುವ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಸಿದ್ಧರಾಗಿದ್ದು ಬಿಜೆಪಿ ನಿರಾಕರಣೆ ಮಾಡಿದ್ರೆ ಅದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಕಾಂಗ್ರೆಸ್ನಿಂದ ಅಖಾಡಕ್ಕೆ ಧುಮುಕಲು ಸನ್ನದ್ಧರಾಗುತ್ತಿದ್ದಾರೆ ಎಂಬ ಮಾತುಗಳು ಇದೀಗ ಆರಂಭವಾಗಿವೆ. ಇನ್ನು ಒಂದು ವೇಳೆ ಒಕ್ಕಲಿಗ ಹಾಗೂ ಪತ್ರಕರ್ತ ಕ್ಯಾಟಗರಿಯಲ್ಲಿ tejaswini gowda ಅವರು ಮುಂದೆ ಇರಲಿದ್ದು ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೂಡ ಒಕ್ಕಲಿಗ ಸಮುದಾಯದವರಿಗೆ ಬೆನ್ನಿಗೆ ನಿಂತು ಸಿಎಂ ತವರು ಜಿಲ್ಲೆ ಎಂಬ ಪ್ಲಸ್ ಪಾಯಿಂಟ್ ಸೇರುತ್ತದೆ ಅಂತ ಹೇಳಲಾಗಿದೆ. ಆಗ ಹಾಲಿ ಸಂಸದ ಪ್ರತಾಪ್ ಸಿಂಹರನ್ನು ಸುಲಭವಾಗಿ ಎದುರಿಸಬಹುದು ಎಂಬ ರಾಜಕೀಯ ಲೆಕ್ಕಾಚಾರ ಹಾಕಿಕೊಂಡಿರುವ tejaswini gowda ನಿನ್ನೆಯ ಅಧಿವೇಶನದಲ್ಲಿ ಬಿಜೆಪಿಗೆ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಹೊಸ ಮಾರ್ಗ ಹಿಡಿದಿದ್ದಾರಾ ಎಂಬ ಚರ್ಚೆಗಳು ಇದೀಗ ಆರಂಭಗೊಂಡಿದೆ. ಅಷ್ಟಲ್ಲದೆ ಈ ಮಾತುಗಳು ಇದೀಗ ಭಾರಿ ಸದ್ದು ಮಾಡ್ತಿದ್ದು, ಈ ಬೆಳವಣಿಗೆ ಬಿಜೆಪಿಗೆ ಹಿನ್ನಡೆ ಅಂತ ಪರಿಗಣಿಸಲಾಗುತ್ತಿದೆಯಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.